ಆಮೇಲೆ ಸಿವಿಲ್ ಕೇಸುಗಳು ಲಕ್ಷಾಂತರ ರೂಪಾಯಿ ಕೊಟ್ಟು ಲಾಯರ್ಗೊಂಡೆಲ್ಲ ಕೇಸ್ ನಡೆಸ್ತಾರೆ. ಬಟ್ consumer ಅಫೇರ್ಸ್ ಐತಲ್ಲ, 5 ಲಕ್ಷ ರೂಪಾಯಿ ಕೂಡ ಒಂದು ಪೈಸೆ ಖರ್ಚು ಮಾಡಿದ್ರೆ ನೀವು ಅದನ್ನ ಕಾಂಪನ್ಸೇಷನ್ ಕೊಡಿಸ್ತೀರಿ.
Free of cost.
ಆದ್ರೂ ಕೂಡ ಜನ ಈ ಕೋರ್ಟ್ಗಳಿಗೆ ಬರೋದು ತುಂಬ ಕಡಿಮೆ.
ಸರ್, ಇಲ್ಲಿ ಗ್ರಾಹಕರ ನ್ಯಾಯಾಲಯಕ್ಕೆ ಬರೋದು ಕಡಿಮೆ ಮೊದಲಿತ್ತು ಸರ್. ಇವಾಗ ನಮ್ದು ಇನ್ಫ್ಲೋನೇ ಜಾಸ್ತಿ ಆಗೋಗಿದೆ ಕೇಸ್ಗಳದ್ದು. ಡಿಸೈಡ್ ಈಗಲೂ ನಾವು ಈಗ ಹೆಚ್ಚು ಕಮ್ಮಿ ಆಗ ಬೆಂಗಳೂರಿನಲ್ಲಿ ಇನ್ನೂ ಎರಡು ಕೋರ್ಟ್ ಮಾಡಬೇಕು ಅಂತ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಅಷ್ಟು ಆಗ್ತಾ ಇದೆ. ಅವೇರ್ನೆಸ್ ಆದಂಗೆ ಆದಂಗೆ ಜನಗಳು ಬರ್ತಿದ್ದಾರೆ. ನಾನು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಅದು ಹೆಂಗೆ ಅಂತ ಈಗ ಹೇಳಿದ್ನಲ್ಲ, ಪ್ರಾಡಕ್ಟ್ ಚೈನಾಕ್ಕೆ ಹೋಗ್ಬೇಕು, ಪ್ರಾಡಕ್ಟ್ ಅಮೆರಿಕಕ್ಕೆ ಹೋಗ್ಬೇಕು, ಅಲ್ಲಿಂದ ಬರಬೇಕು ಅಂತ. ಇವತ್ತು ನೀವೇನೋ ಒಂದು ಬುಕ್ ಮಾಡಿದಾಗ
ಇಲ್ಲ, ಅದೇ ಅದು ಏನಂತಂದ್ರೆ ಅದು ಈ ಕಾಂಪ್ರಮೈಸ್ ಮನೋಭಾವನೆ ಅಷ್ಟೇ ನಮ್ಮಲ್ಲಿ. ಅಯ್ಯೋ, ಅಷ್ಟು ದೂರ ಯಾರು ಓಡಾಡೋದು ಅನ್ನೋ ಒಂದು ಆ ತಾತ್ಸಾರ ಮನೋಭಾವನೆ ನಮ್ಮಲ್ಲಿ ಹೋದ್ರೆ ನಿಜವಾಗ್ಲೂ ಅಧಿಕಾರ ನೀವು ಗ್ರಾಹಕ ಅನ್ನೋದಕ್ಕೆ ಒಂದು ಬೆಲೆ ಸಿಗ್ತದೆ.
ನಮ್ಮ ರೈಟ್ಸ್ ಅನ್ನು ಎಕ್ಸರ್ಸೈಸ್ ಮಾಡ್ತಾರೆ.
ಯಾವುದೋ ಮ್ಯಾಟ್ರು 5 ರೂಪಾಯಿಂದು ಪ್ರಾಡಕ್ಟ್ ಆದ್ರೂ ಇಲ್ಲಿ ಏನಾಗ್ಬೋದು ಅಂತಂದ್ರೆ ಲಾಯರು ಇಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಮೊದಲನೇದಾಗಿ ಅರ್ಜಿನೂ ಅಷ್ಟೇ, ಅದಕ್ಕೆ ಯಾವುದೇ ಒಂದು ಫಾರ್ಮೆಟ್ ಇರುತ್ತೆ. ನಿಮ್ಗೆ ಏನ್ ಕಂಪ್ಲೇಂಟ್ ಇದೆ, ಏನ್ ಅಲೇಜ್ ಮಾಡ್ತೀರಾ, ಅದನ್ನು ಹೇಳಿ ಒಂದು ಕಂಪ್ಲೇಂಟ್ ನೀವು ಹಾಕಿದ್ರೆ ಸಾಕು. ವಿತ್ ಪೂರಕವಾಗಿದ್ರೆ ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ. ಅದಕ್ಕೆ ಅವ್ರ ಉತ್ತರ ಕೇಳ್ತೀವಿ. ಸಮಂಜಸ ಅದು ಉತ್ತರ ಸಿಕ್ಲಿಲ್ಲ ಅಂತಂದ್ರೆ ನಿಮಗೆ ಅವಾರ್ಡ್ ಆಗ್ತದೆ. ಅದು maximum award depends upon the
ಈಗ ಹೇಗೆ ಅಂತಾರೆ ಸರ್, ಅಲ್ಲ, ಆ ಥರ ಬರಲ್ಲ ನಮ್ಮಲ್ಲಿ.
Gravity.
ಈಗ ಹೆಂಗೆ ಅಂತಾರೆ, ಈಗ ನೀವು ಒಂದು ಹೋಟೆಲ್ ಒಂದು ಇಡ್ಲಿ ವಡೆ ತಗೊಂಡಿರ್ತೀರ. ಅದೆಷ್ಟು ಮ್ಯಾಕ್ಸಿಮಮ್ ಒಂದು 100 ₹100 ಇರ್ಬೋದು. ಅದು ಕಂಪನ್ಸೇಷನ್ ಅಷ್ಟೇ ಬರುತ್ತೆ. ಅದಕ್ಕೊಂದು ಲಿಟಿಗೇಷನ್ ಚಾರ್ಜಸ್ ಒಂದು 3,000, 2,000, ಅದು ಆ ಥರ ಒಂದು ಮಾಡ್ಬೋದು ಅವಾರ್ಡ್.
ಅದೇ depends upon the case.
ಈಗ ಒಂದು ನಿಮ್ದು Apartment issue ಇದೆ.
ಎಷ್ಟು ನಿಮ್ಗೆ ಮಾನಿಟರಿಲಿ ಎಷ್ಟು ಪರಿಹಾರ ಕೊಡ್ಬೋದು, ಆ ತರ ಪರಿಹಾರ ಕೊಡೋಕೆ ಅವಕಾಶ ಇದೆ.
ಅಪಾರ್ಟ್ಮೆಂಟ್ ಅಲ್ಲಿ ನಿಮ್ದು 5 ಕೋಟಿ, 6 ಕೋಟಿ ಇದೆ. ಅವಾಗ ಅದಕ್ಕೆ ತಕ್ಕನಾಗಿ ಅವಾರ್ಡ್ ಮಾಡ್ಬೇಕಾಗುತ್ತೆ. ಅಂದ್ರೆ ಫ್ಯಾಕ್ಟ್ಸ್ ಆಫ್ the case ನೋಡ್ಬೇಕು.
ಸರ್, ಈಗ ಸರ್ಕಾರಿ ಕಚೇರಿಗಳಲ್ಲೆಲ್ಲ ಸಿಬ್ಬಂದಿಗಳ ಕೊರತೆ ಅನ್ನುವಂಥದ್ದು ಕೇಳಿ ಬರ್ತಿದೆ. ಇದೊಂದು ಆಯೋಗದ ಮೇಲೆ ಎಷ್ಟು ಪರಿಣಾಮ ಬೀರಿದೆ? ಇದರಿಂದಾಗಿ ಇತ್ಯರ್ಥ ಆಗದೇ ಇರುವಂತಹ ಪ್ರಕರಣಗಳು ಎಷ್ಟು ಬಾಕಿ ಉಳಿದಿದೆ ಆಯೋಗದಲ್ಲಿ?
ಮೇಡಮ್, ನಮ್ದು ಸರ್ಕಾರಿ ಕಚೇರಿಗಳು ಅಂತಂದ್ರೆ ಸರ್ಕಾರದವರು ನಮಗೆ ಸರ್ವಿಸ್ ಪ್ರೊವೈಡರ್ ಅಲ್ಲ. ಸರ್ಕಾರ ಒಂದು ಕಾನ್ಸ್ಟಿಟ್ಯೂಷನ್ ಕೊಟ್ಟಿರ್ತಕ್ಕಂಥ ಅಧಿಕಾರದ ಕೆಳಗಡೆ ಕೆಲಸ ಮಾಡೋರು. ಅವ್ರ ಮೇಲೆ ಯಾರು ಕೇಸ್ ಹಾಕೋಕ್ಕಾಗಲ್ಲ. ಈಗ ಎಕ್ಸಾಂಪಲ್ ಡಾಕ್ಟರ್ ಇದ್ದಾರೆ. ಡಾಕ್ಟ್ರು ಮೆಡಿಕಲ್ ನೆಗ್ಲಿಜೆನ್ಸ್ ಮಾಡಿದಾರೆ ಅಂತ ಇಲ್ಲಿ ಬರೋಕ್ಕಾಗಲ್ಲ, ಯಾಕಂದ್ರೆ ಫ್ರೀ ಆಫ್ ಕಾಸ್ಟ್ ಇದೆ. ಅವ್ರು ಫ್ರೀ ಆಫ್ ಕಾಸ್ಟಲ್ಲಿ ಡಾಕ್ಟರ್ ಸರ್ವಿಸ್ ಕೊಡೋದು, ಗೌರ್ಮೆಂಟ್ ಡಾಕ್ಟರ್. ನೀವು ಅದೇ ಪ್ರೈವೇಟ್ ಡಾಕ್ಟ್ರಲ್ಲೇ ನೀವು ಫೀ ಕೊಡ್ತೀರಾ, ಅವ್ರು ಏನಾರ ಡಿಫಿಷಿಯಂಟ್ ಸರ್ವಿಸ್ ಇದ್ರೆ ಅಲ್ಲೇ ಅವ್ರ ಮೇಲೆ ಹಾಕ್ಬೋದು. ಈಗ ಹಂಗೆ ಸರ್ವೇಯರ್, ಈಗ ಸರ್ವೇಯರ್ ಮೇಲೆ ನೀವು ಫೀಸ್ ಕಟ್ತೀರಾ 400 ರೂಪಾಯಿ, ಅದು ಗೌರ್ಮೆಂಟ್ ಫೀ. ಸೊ ಗೌರ್ಮೆಂಟ್ ಮೇಲೆ ಕೇಸ್ ಹಾಕಕ್ ಬರಲ್ಲ, ಸರ್ವಿಸ್ ಪ್ರೊವೈಡರ್ ಅಲ್ವೇ ಅಲ್ಲ. ಸೊ ಹಾಗಾಗಿ ಸರ್ಕಾರಿ ಸಿಬ್ಬಂದಿ ಕೊರತೆಗೂ ನಮ್ಮ ಗ್ರಾಹಕರ ವ್ಯಾಜ್ಯಗಳಿಗೂ ಸಂಬಂಧ ಇಲ್ಲ.
ಅಂದ್ರೆ ನಮ್ಮ ಆಯೋಗದಲ್ಲೂ ಕೂಡ ಎಂಪ್ಲಾಯೀಸ್ ಕೊರತೆ ಇದೆಯಾ ಸರ್ ಈಗ?
ನಮ್ಮಲ್ಲಿ ಎಂಪ್ಲಾಯೀಸ್ ಕೊರತೆ ಇದೆ, ಬಟ್ ನಮಗೆ ಬೇರೆ ಆಲ್ಟರ್ನೇಟಿವ್ ಔಟ್ಸೋರ್ಸಸ್ ಇಂದ ತಗೊಳ್ಳೋದಕ್ಕೆಲ್ಲ ಪ್ರಾವಿಷನ್ ಮಾಡ್ಕೊಟ್ಟಿದ್ದೀವಿ.
ಈಗ ನೇಮಕಾತಿಗಳೆಲ್ಲ ತಮ್ಮ ಇದರಲ್ಲೇ ಆಗ್ತದೆ, ಇಂಡಿಪೆಂಡೆಂಟ್?
ಅಲ್ಲ, ಇಲ್ಲ, ಇಂಡಿಪೆಂಡೆಂಟ್ ನಾವು ಔಟ್ಸೋರ್ಸಿಂದ ತಗೊಳ್ತೀವಿ. ಔಟ್ಸೋರ್ಸ್ ಅಂದರೆ ಏಜೆನ್ಸಿ ಮುಖಾಂತರ ತಗೊಳ್ತೀವಿ ಸ್ಟಾಫ್ಸ್ಗಳನ್ನ. ಬಟ್ ಅಪಾಯಿಂಟ್ಮೆಂಟು ಮೆಂಬರ್ಸ್ದೆಲ್ಲ, ಪ್ರೆಸಿಡೆಂಟ್ಸ್ ಮೆಂಬರ್ಸ್ದೆಲ್ಲ ಗೌರ್ಮೆಂಟೇ ಮಾಡಬೇಕು.
ಸರ್ವಿಸ್ ಪ್ರೊವೈಡರ್ಗೆ ನಾವು ನೋಟಿಸ್ ಕೊಡ್ತೀವಿ, ಒಂದು ಪೋಸ್ಟಲ್ ಅಡ್ರೆಸ್ ಇರುತ್ತೆ ಮತ್ತು ಇಮೇಲ್ ಅಡ್ರೆಸ್ ಇರುತ್ತೆ. ಅವನು ಅಡ್ರೆಸ್ಸಲ್ಲಿ ಇಲ್ಲದೆ ಇದ್ದಾಗ, ಇಮೇಲ್ ಅವ್ನಿಗೆ ಇಲ್ಲದೆ ಇದ್ದಾಗ ಹೇಗೆ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡೋದು? ಅವನು OP ಏನಿದೆ ಏನು ಮಾಡೋದು?
ಅವಾಗ ಅಡ್ರೆಸ್ ನೀವು ಕೊಡಲೇಬೇಕಲ್ಲ ಸರ್. ಈಗ ಅವನಿಗೊಂದು ಈಗ ಆಡಿಯೋ ಅಲ್ಟ್ರಮ್ ಪ್ಯಾಟ್ರಮ್ ಅಂತ ಹೇಳ್ತೀವಲ್ಲ ನಾವು,
ಅದು ಅವಾಯ್ಡ್ ಮಾಡ್ಬೋದು ಅವನು. ಈಗ ನಾವು ನೋಟಿಸ್ ಕೊಡ್ತೀವಿ ಅಂದಾಗ ಅವಾಯ್ಡ್ ಮಾಡ್ಬೋದು.
ನೀವು ಅವಾಯ್ಡ್ ಮಾಡೋದಾದ್ರೆ
ಇಲ್ಲ, ಅದೇನಿದೆ ಪ್ರೊಸೀಜರ್ ಅಂದ್ರೆ, ಈಗ ನೀವು ಯಾವ ಅಡ್ರೆಸ್ ಕೊಟ್ಟಿದ್ದೀರಿ ಅದಕ್ಕೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಹೋಗ್ತದೆ. ಅದು ವಾಪಸ್ ಬರುತ್ತೆ ಅನ್ಕೊಳ್ಳಿ, ರೆಫ್ಯೂಸ್ಡು ಅಥವಾ ಅನ್ಕ್ಲೈಮ್ಡು ಅಥವಾ not found ಅಂತ ಬರುತ್ತೆ. ಅದಾದ್ಮೇಲೆ ನಿಮಗೆ ಏನಿದೆ ಒಂದು ಅವಕಾಶ, ಪೇಪರ್ ಪಬ್ಲಿಕೇಶನ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ.
ವಾಟ್ಸಪ್ ಆಗುತ್ತೆ,
ಪೇಪರಲ್ಲಿ ಅನೌನ್ಸ್ ಮಾಡ್ಬೋದು. ಈಗ ಈ ನಡುವೆ ನೀವು ವಾಟ್ಸಪ್ಪಲ್ಲಿ, ಇಮೇಲ್ ಮುಖಾಂತರ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರನು ಸರ್ವಿಸ್ ಮಾಡುವಂತ ಅವಕಾಶಗಳಿದೆ.
ವಾಟ್ಸಪ್ಪಲ್ಲೂ ಮಾಡ್ಬೋದು.
ವಾಟ್ಸಪ್ ಮಾಡಿದ್ರೆ ಆಗುತ್ತೆ ಈಗ.
ಹೌದು, ಅದು ಸರ್ವಿಸ್ ಆಗಿರೋದಕ್ಕೆ ನೀವು ತೋರಿಸ್ಬೇಕು ನಮ್ಮಲ್ಲಿ, ನಮ್ಮ ಕೋರ್ಟಲ್ಲಿ ತೋರಿಸ್ಬೇಕು ಇದು ಸರ್ವಿಸ್ ಆಗಿದೆ ಅಂತ ಹೇಳ್ಬಿಟ್ಟು.
ಅಂದ್ರೆ ಬರೀ ವಾಟ್ಸಪ್ಪಲ್ಲಿ ಈಗ ಏನಾಗುತ್ತೆ ಅಂದ್ರೆ, ಈಗ ನಿಮ್ಮ ನಂಬರ್ ಇರುತ್ತಲ್ಲ, ವಾಟ್ಸಪ್ಪಲ್ಲಿ ನೋಡಿದ್ರೆ ಬೇರೆ ನಮ್ಮ ಹೆಸರು ತೋರಿಸ್ತಾರೆ.
ಈಗ
ಅವ್ರ ಹೆಸರು ರಿಜಿಸ್ಟ್ರೇಷನ್ ಆಗಿರ್ಬೇಕು ವಾಟ್ಸಪ್ಪಲ್ಲಿ ನಂಬರು, ಆ ಸಿಮ್ ಕಾರ್ಡು ಅವ್ರ ಹೆಸರಲ್ಲಿ ಇದ್ರೆ ನೀವು ಬ್ಲೂ ಟಿಕ್ ಎಲ್ಲ ಬರುತ್ತಲ್ಲ, ಅದ್ರ ಮೇಲೆ ಅದು ಸರ್ವಿಸ್ ಆಗಿದೆ, ನಾಲೆಜ್ ಹೋಗಿದೆ ಅಂತ ಮಾಡ್ಬೋದು,
ಅದು ಸರ್ವ್ ಅಂತಂದು ಕನ್ಸಿಡರ್ ಮಾಡ್ಬೋದು.
ಸರ್ವ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ.
ಕನ್ಸಿಡರ್ ಮಾಡ್ಬೋದು
ಏಕಪಕ್ಷೀಯವಾಗಿ ಅವ್ರು ಬಂದು ಬರ್ಲಿಲ್ಲ ಅಂದ್ರೆ ಒಂದು ಅವಕಾಶ ಕೊಡುತ್ತೆ. ಈಗ ಏನಾಗ್ತದೆ, ನಿಮ್ಗೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನಾದ್ರು ಸರ್ವಿಸ್ ಆಗಿದ್ರೆ ಆನ್ the day ನಾವು ಎಕ್ಸ್ಪಾರ್ಟೆ ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಒಂದು ಅವಕಾಶ ಕೊಡ್ತೀವಿ, ಒಂದು ಮುಂದಿನ ದಿನ ಕೊಟ್ಬಿಟ್ಟು for appearance of the parties ಅಂತ ಹೇಳ್ತಾರೆ.
for appearance.
ಯಾಕಂದ್ರೆ ಕೆಲವು ಕೆಲವು ಸಮಯಗಳಲ್ಲಿ ಪಾರ್ಟೀಸು ನಾವು ಕೈಯಾರ ಸರ್ವಿಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ. ಕೈಯಾರ ಸರ್ವಿಸ್ ಮಾಡಿ ತಗೊಂಡ್ ಬಂದು ನಮಗೆ ಸರ್ವಿಸ್ ಆಗಿದೆ ಅಂತ ತೋರಿಸಿದಾಗ ನಾವು ಆ ದಿನ ಬರೋದಿಲ್ಲ ಅಂತ ಬರೋದು ಒಂದು ಅವಕಾಶ ಇರಲಿಲ್ಲ, ಒಂದು ಅವಕಾಶ ಕೊಡ್ತೀವಿ ಅವ್ರಿಗೆ ಮುಂದಿನ ದಿನ ಬರೋಕ್ಕೆ, ಬಂದು ತಕರಾರು ಏನಾದ್ರು ಸಲ್ಲಿಸಕ್ಕೆ ಅವಕಾಶ ಕೊಡ್ತೀವಿ. ಆ ದಿನನೂ ಬರಲಿಲ್ಲ ಅಂದಾಗ ಮಾತ್ರ ನಾವು ಏಕಪಕ್ಷೀಯವಾಗಿ ನಿಮ್ಮ ಕೇಸ್ನ ಈ ಡಾಕ್ಯುಮೆಂಟ್ಸ್ ಏನೇನು ಹಾಕಿದಿರಿ ಅದನ್ನು ಅವಲೋಕನ ಮಾಡ್ಬಿಟ್ಟು ತೀರ್ಮಾನ ಮಾಡ್ತೀವಿ. ವೆದರ್ ಕಂಪ್ಲೇಂಟು ಜಿನೈನ್ ಕಂಪ್ಲೇಂಟಾ, ಎಷ್ಟು ಅವಾರ್ಡ್ ಕೊಡಬೇಕು, ಏನು ಎತ್ತ ಅಂತ ಹೇಳಿ ಮಾಡುವಂಥದ್ದು.